ಇದೇನು ಹೇಳು ನೋಡೋಣ.
ಗೊತ್ತಿಲ್ಲ. ಗೊತ್ತಾಗ್ತಿಲ್ಲ. ಏನಂತ ಗೊತ್ತಾಗ್ತಿಲ್ಲ.
ಟಾಯ್ ಇರಬಹುದಾ?
ದೀರ್ಘಕಾಲದ ದೈಹಿಕ ರೋಗಗಳು ಇದ್ದಾಗ ಪ್ರೆಸೆಂಟಲ್ಲಿ ಹೇಗೆ ಬದುಕೋದು? ಅದು ಯಾವಾಗಲೂ ನಮ್ಮನ್ನ ಡಿಸ್ಟರ್ಬ್ ಮಾಡ್ತಿರುತ್ತೆ.
disturbance ಕೂಡ ಈಗಲೇ ಇದೆಯಲ್ವಾ? disturbance ಈಗ ಇದೆ, ಮತ್ತೆ ಮಾಡಬೇಕಾದ ಸರಿಯಾದ ಕೆಲಸಗಳು ಈಗಲೇ ಇವೆ. ಹಾಗಾದ್ರೆ ಆ ಎರಡನ್ನೂ ತೂಕ ಹಾಕಿ ಅಳೆಯೋದು ಕೂಡ ಈಗಲೇ ಮಾಡಬೇಕು. ಈಗಿನ ಹೊರತಾಗಿ ಬೇರೇನಿದೆ? ನೀವು ಇತ್ತೀಚಿನ ವಿಷಯಗಳ ಬಗ್ಗೆ ಏನೇ ಯೋಚಿಸಿದರೂ ಈಗಲೇ ಅಲ್ವಾ ಯೋಚಿಸುತ್ತಿರೋದು? ನೋವಿಗೆ ನಾವು ತುಂಬ ಖಾಲಿಯಾಗಿದ್ರೆ ಆ ನೋವು ದುಃಖವಾಗಿ ಬಿಡತ್ತೆ ಅಥವಾ suffering ಆಗತ್ತೆ. ನೋವಿಗೆ ಹೆಚ್ಚು ಮಹತ್ವ ಕೊಟ್ರೆ ಅದು ದುಃಖವಾಗಿ ಬಿಡತ್ತೆ. ನೋವು ದುಃಖವಾಗತ್ತೆ, pain suffering ಆಗತ್ತೆ. ನೋವು ಒಂದು ಫ್ಯಾಕ್ಟ್ ಇದೆ ಅಂದ್ರೆ ಇದೆ. ಗಾಳಿ ಹೇಗಿದೆಯೋ pain ಕೂಡ ಹಾಗೆಯೇ ಇದೆ. ಬಾಡಿಯಲ್ಲಿ ಎಲ್ಲಾದ್ರೂ ಸ್ವಲ್ಪನಾದ್ರೂ pain ಇಲ್ಲದೆ ನಿಂತಿರೋರು ಯಾರೂ ಇರಲ್ಲ. ಕೆಲವರಿಗೆ ಸ್ವಲ್ಪ ಇರುತ್ತೆ, ಇನ್ನು ಕೆಲವರಿಗೆ ಜಾಸ್ತಿ ಇರುತ್ತೆ. ಇಲ್ಲಿ ನೋಡು, ಅಬ್ಬಾ, ಎಷ್ಟೊಂದು ದೊಡ್ಡದಾದ ಬುಕ್ ಇದು. ಇಷ್ಟೊಂದು ದೊಡ್ಡ ಬುಕ್ ನೀನು ಯಾವತ್ತಾದ್ರೂ ಎಲ್ಲಿಯಾದ್ರೂ ನೋಡಿದೀಯಾ? ಇದು ಬುಕ್ ಬಿಟ್ಟು ಬೇರೆ ಏನಾದ್ರೂ ಆಗೋಕೆ ಸಾಧ್ಯನಾ ಹೇಳು? ಬುಕ್ ಇದೆ ಅದು.
ಅಲ್ಲ ಇದು.
ಓಪನ್ ಮಾಡು.
ಆಗ್ತಿಲ್ಲ.
ಇದಕ್ಕೆ ಲಾಕ್ ಇದೆ. ನೀನು ಮ್ಯಾಮ್ ಹತ್ರ ಹೇಳು ಓಪನ್ ಮಾಡಿ ಅಂತ, ಮ್ಯಾಮ್ ತೋರಿಸ್ತಾರೆ.